ವಿದ್ಯುತ್ ಅಂತ ದೀಪ ಉರಿದಿದ್ದು ಇದೇ ಬೆಂಗಳೂರು ನಗರದಲ್ಲಿ ಹತ್ತೊಂಬತ್ತು ನೂರ ಐದನೇ ಇಸ್ವಿನಲ್ಲಿ. ಒಂದು ಹತ್ತೊಂಬತ್ತು ನೂರ ಮೂರನೇ ಇಸ್ವಿನಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಡ್ಯಾಮ್ ಅಂತ ಎಲ್ಲಾದರೂ ಕಟ್ಟಿದರೆ ಚಿತ್ರದುರ್ಗ ಜಿಲ್ಲೆ, ಹೊಸದುರ್ಗ ತಾಲೂಕು, ವಾಣಿವಿಲಾಸ ಸಾಗರ. ಫಸ್ಟು ಕರ್ನಾಟಕದಲ್ಲಿ ಮಹಾರಾಜರು ಡ್ಯಾಮ್ ಕಟ್ಟಿದ್ದಂಥದ್ದು ವಾಣಿವಿಲಾಸ ಸಾಗರ. ಹಾಗಾಗಿ ಅವರು ಈ ಭೂಮಿ ಇರೋ ತನಕ ನಮ್ಮ ಮೈಸೂರು ಸಂಸ್ಥಾನ, ಅವ್ರ ಕುಟುಂಬ, ಆ ತಾಯಿ ನಮ್ಮ ಚಾಮುಂಡೇಶ್ವರಿ, ಮಲೆ ಮಹದೇಶ್ವರ ನಮ್ಮಪ್ಪ ದೇವರು, ಇವರ ಕೃಪಾ ಕಟಾಕ್ಷ ಅವರ ಅವರ ಕುಟುಂಬದ ಮೇಲೆ ಇರಲಿ ಅಂತ ನಮ್ಮ ಕಲಾವಿದರಲ್ಲಿ ನಾನು ಯಾವತ್ತೂ ಅಭಿನಂದನೆಗಳು ಆ ಒಂದು ಮಹಾರಾಜರಿಗೆ. ಹಾಗಾಗಿ ಅಲ್ಲಿ ಯಾರೇ ವಿದ್ಯಾಭ್ಯಾಸ ಮಾಡಿರಲಿ, ಆ ಜಿಲ್ಲೆಯಲ್ಲಿ ಯಾರೇ ಹುಟ್ಟಿರಲಿ, ಒಂದು ಒಳ್ಳೆಯ ಹೃದಯವಂತಿಕೆ ಮನೋಭಾವ ಇರುತ್ತೆ. ಕಲಾವಿದನೇ ಆಗಿರಲಿ, ವಿದ್ಯಾಭ್ಯಾಸ ಮಾಡಿದಂಥ ಒಬ್ಬ ಸ್ಟೂಡೆಂಟ್ಸ್ ಆಗಿರಲಿ. ಯಾಕಂದರೆ ನಾನು ಒಂದು ಹನ್ನೆರಡು ಜನ ಡಿ ಸಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ನಾನು ಹನ್ನೆರಡು ಜನ ಡಿ ಸಿ ಅವ್ರನ್ನ ನಾನು ಭೇಟಿ ಮಾಡಿದ್ದೀನಿ. ಅವರಲ್ಲೆಲ್ಲ ಒಂದೇ ಹೃದಯ. ಇದೇ ರಂಗಸ್ವಾಮಣ್ಣವ್ರು ಏನು ಮಾಡ್ತಾ ಇದ್ದಾರೆ ಈಗ, ಇದೇ ನಮ್ಮ ಬಸವರಾಜ್ ಸರ್, ಇದೇ ನಮ್ಮ ಸುದರ್ಶನ್ ಸರ್, ಇದೇ ನಮ್ಮ ರೂಪಕುಮಾರ್ ಸರ್, ಈ ಹೃದಯವಂತಿಕೆ ಜಾಸ್ತಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಹುಟ್ಟಿರೋ ಯಾರೇ ಆಗಿಲ್ಲ, ಆ ಮಣ್ಣಿನ ಗಂಧ ಗಾಳಿನೇ ಆ ಥರ. ಹಾಗಾಗಿ ಮೈಸೂರು ಮಹಾರಾಜರು ಯಾವಾಗಲೂ ಬಹಳ ಸಮೃದ್ಧಿಯಾಗಿ ಇರಲಿ, ಅವ್ರ ಕುಟುಂಬ ಚೆನ್ನಾಗಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ಕೊಂಡು ಮುಂದಿನ ಗೀತೆ ನಮ್ಮ ಗೋವಿಂದ ಸರ್ ಕ ಶ್ರೀಕಂಠದಲ್ಲಿ ಕೇಳೋಣ.
ನಿಂಗಿ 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 ನಿದ್ದೆ ಕದ್ದೆ ಅಂದ್ರೆ ನಿಂಗಿ ಸಾಂಗ್ನ.
ಹಲೋ.